ಜೊತೆಗೆ ಜಾಗೃತಿ ಮೂಡಿಸ್ತಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ನನ್ನ ಹೆಸರು ಮೆರ್ವೇಗೌಡ ಅಂತ. ನಾನು ಮೈಸೂರು ಪಟಾಕಿ ವರ್ತಕ ಮಾರಾಟಗಾರರ ಸಂಘದ ಅಧ್ಯಕ್ಷರು. ನನ್ನ ಹತ್ರ ಈಗ ಸ್ಟ್ಯಾಂಡರ್ಡು, ವನಿತಾ ಮತ್ತು ಎಲ್ಲ ಥರನೂ ಐಟಮ್ ಇದೆ ಪ್ರತಿಯೊಂದುವೆ.
ಈ ಕಡೆ ಕ್ಯಾಮ್ರಾ.
ಸರ್ಕಾರ ಏನು ಗೈಡ್ಲೈನ್ಸ್ ಮಾಡಿದ್ದಾರೆ, ಹಸಿರು ಪಟಾಕಿನೇ ಮಾರಬೇಕು ಅಂತ, ಪ್ರತಿಯೊಂದು ಹಸಿರು ಪಟಾಕಿನೂ ನನ್ನ ಅಂಗಡೀಲಿ ಸಿಗುತ್ತೆ. ಬೇರೆ ಅನದರ್ಸ್ ಕಂಪ್ನಿ ಐಟಮ್ ಯಾವುದೂ ಸಿಗಲ್ಲ. ಕರ್ನಾಟಕ ಜನತೆಗೆ ಅಡ್ವಾನ್ಸ್ ಆಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮಂಥವ್ರನ್ನ ನೀವು ಬೆಳೆಸಬೇಕು. ನಮ್ಮ ಮೈಸೂರಾಗಲಿ, KR ನಗರ, KR ಪೇಟೆ, ಮಂಡ್ಯ, ಅಲ್ಲಿಂದೆಲ್ಲ ಬಂದು ಜನ ಪಟಾಕಿ ಪರ್ಚೇಸ್ ಮಾಡ್ತಾರೆ. JK ground ಒಳಗಡೆ ಸುಮಾರು ನಾನು 16 ವರ್ಷದಿಂದ ನೋಡ್ತಾ ಇದ್ದೀನಿ, ಜನ ಬರ್ತಾರೆ ಇಲ್ಲಿ. ಹಾಗಾಗಿ ಬಂದು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಿ ಪಟಾಕಿನ ಪರ್ಚೇಸಿಂಗ್ ಮಾಡಬೇಕು. ತಗೊಂಡೋಗೋದ್ಕಿಂತ ಮುಖ್ಯವಾಗಿ ಆ ಮಕ್ಕಳಿಗೆ ಪಟಾಕಿ ಹೊಡೆಸ್ಬೇಕಾದ್ರೆ ಜಾಗೃತವಾಗಿ ಮಕ್ಳ ಕೈಯಲ್ಲಿ ನೀವೇ ದೊಡ್ಡವರು ನಿಂತು ಪಟಾಕಿನ ಹೊಡೆಸ್ಬೇಕು. ದಯವಿಟ್ಟು ನಮ್ಮ ಹಿಂದೂ ಹಬ್ಬನ ಜಾಸ್ತಿ ಜೋರಾಗಿ ಮಾಡೋಣ. ದಯವಿಟ್ಟು ಬನ್ನಿ, ಪರ್ಚೇಸ್ ಮಾಡಿ.